Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Starting receiving from sorry Mudiyanur, ಮುಡಿಯನೂರಿನಿಂದ ಬೆಸ್ತರಹಳ್ಳಿ, ಕೂತಾಂಡ್ಲಹಳ್ಳಿ, ಕುರುಡುಮಲೆ ಕ್ರಾಸ್, ಮಲ್ಲಸಂದ್ರ, ಕದರಿಪುರ ಮಾರ್ಗವಾಗಿ ಶ್ರೀನಿವಾಸಪುರ ಸರ್ಕಲ್, ತದನಂತರ ಬಜಾರ್ ಸ್ಟ್ರೀಟ್, ಅದರ ನಂತರ ಶ್ರೀನಿವಾಸಪುರ ಕಾಂಡಿಮೆಂಟ್ಸ್ ಅಥವಾ DVG circle, Ambedkar circle, Ambedkar circle ಅದಾದ ನಂತರ ಕಾಲಾವಕಾಶ ಇದ್ದರೆ ನೀವು ಹೇಳಿದ ಯಾವುದನ್ನು ಒಂದು ಸ್ಥಳಕ್ಕೆ. ತದನಂತರ ಆ ಕಾಲಾವಕಾಶ ಇಲ್ಲ ಅಂತಂದರೆ ಅವರು ಉದ್ದೇಶ ಪಟ್ಟರೆ ಅಥವಾ ಅವರು ಹಾಲ್ಟ್ ಆಗೋದಕ್ಕೆ ಇಚ್ಛೆ ಪಟ್ಟರೆ ನಾವು ಹಾಲ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಇಲ್ಲ ಅಂತಂದರೆ ಗೌರವಪೂರ್ವಕವಾಗಿ ಮುಂದಿನ ತಾಲೂಕು ಯಾವ್ದು ಬರುತ್ತೆ ಅಲ್ಲಿಗೆ ನಾವು ಗೌರವಪೂರ್ವಕ ಕಳಿಸ್ಕೊಡ್ತೀವಿ.
ಅಂದ್ರೆ ನಾವು ಕ್ರಾಸ್ ಬಿಡಬೇಕು.
ಇಷ್ಟೇ ಮಾರ್ಗ ಹೆಂಗಿದೆ ಅಂದರೆ, ಒಂದು ಮುಡಿಯನೂರು, ಬೆಸ್ತರಹಳ್ಳಿ, ಕೂತಾಂಡ್ಲಹಳ್ಳಿ, ಕುರುಡುಮಲೆ ಕ್ರಾಸ್, ಮಲ್ಲಸಂದ್ರ, ಕದರಿಪುರ ಈ ಮಾರ್ಗವಾಗಿ ಬರುತ್ತೆ. ಬಂದಾದ ನಂತರ ಇಲ್ಲಿ starting municipal sorry Srinivaspur circle.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.